ನಾನು ಹನ್ನೆರಡು ಹದಿಮೂರು ವರ್ಷದಿಂದ ನಾನು ಬಿಸ್ನೆಸ್ಸು. ಸೊ ನನಗೆ ನಾನು ಸುಮಾರು ಎಲ್ಲ ಶೋರೂಮ್ಗಳಲ್ಲೆಲ್ಲ ನಾನು ನೋಡ್ತೀನಿ, ಮಾಡ್ತೀನಿ, ಎಲ್ಲ ಓಡಾಡ್ತೀನಿ. ನನಗೂ ಅನುಭವ ಇದೆ, ಗೋಲ್ಡ್ ಬಗ್ಗೆ ಅನುಭವ ಇದೆ, ಡೈಮಂಡ್ ಬಗ್ಗೆ ಇದೆ. ಬಟ್ ಜಯಾಲುಕ್ಕಾಸಲ್ಲಿ ಏನಕ್ಕೆ ಹದಿಮೂರು ವರ್ಷ ನಾವು ಬಿಸ್ನೆಸ್ ಮಾಡ್ತಾ ಇದ್ದೀವಿ ಅಂದರೆ, ನಮ್ಗೆ ಇಷ್ಟ ಬಂದಿರೋದನ್ನು ಕೊಡ್ತಾರೆ. ಆಮೇಲೆ ಡಿಸೈನು ಚಿಕ್ಕದ್ರಿಂದ ದೊಡ್ಡದವರೆಗೂ ಸಿಗುತ್ತೆ, ಮೋಸ ಇಲ್ಲ. ಆಮೇಲೆ ನಿಮಗೆ ಕ್ಲಾರಿಫೈ, ಅವ್ರಿಗೆ ಗೊತ್ತಿಲ್ಲ ಅಂದ್ರೂ ಅದೇ ಬಿಸ್ನೆಸ್ಸೇ, ಗೊತ್ತಿರೋರ್ಗು ಅದೇ ಬಿಸ್ನೆಸ್ಸೇ, ಬೇರೆಯವ್ರಿಗೊಂದು ಇನ್ನೊಬ್ರಿಗೊಂದು ಆ ಥರ ಇಲ್ಲ. ಏನು ಆ ಕಂಪ್ನಿ ಹೆಡ್ಡು ಅಲ್ಲಿಂದ ಏನು ಹೆಡ್ ಆಫೀಸಿಂದ ಏನು ಆಫರ್ಸ್ ಕೊಟ್ಟಿರ್ತಾರೆ, ಅದನ್ನು ಮ್ಯಾನೇಜರ್ಗಳು ಎಲ್ಲ ಆಫರ್ಸನ್ನು ಪಬ್ಲಿಕ್ಕಿಗೆ ಕೊಡ್ತಾರೆ. ಇಲ್ಲಿ ಯಾವುದನ್ನು ಮುಚ್ಚಿಕೆ ಗಿಚಿಕೆ ಏನು ಮಾಡಲ್ಲ ಅವರು. ಹಾಗಾಗಿ ಈ ಜಯಾಲುಕಾಸಲ್ಲಿ ಪ್ಯೂರಿಟಿ ಬಗ್ಗೆ ಕ್ಲಿಯರೆನ್ಸ್ ಹೇಳಿ ನಿಮಗೆ ತಿಳಿಯಾಗಿ, ಇದು ನೋಡಿ ಈ ಥರ ಇದೆ, ಹಿಂಗಿದೆ ಹಿಂಗಿದೆ ಅಂತ ಎಲ್ಲ ತಿಳಿವಳಿಕೆ ಕೊಟ್ಟು ಅವ್ರು ವ್ಯಾಪಾರ ಮಾಡ್ತಾರೆ. ಅದರಿಂದ ಅವರು ಬೆಳೀತಾ ಇದ್ದಾರೆ. ಸೊ ಈಗ ವಿತ್ ಬಿಲ್ಲು, ಅದಕ್ಕೆ ಗ್ಯಾರಂಟಿ ಕಾರ್ಡು, ಡೈಮಂಡ್ ಬಗ್ಗೆ, ಆಮೇಲೆ ಸರ್ಟಿಫೈಡ್ ಡಿಸೈನ್, ಚಿಕ್ಕದು ತೊಗೊಂಡ್ರು ಅವ್ರಿಗೆ ಇಷ್ಟ ಇರುತ್ತೆ, ದೊಡ್ಡದು ತೊಗೊಂಡ್ರು ಇಷ್ಟ ಇರೋವಂಥದ್ದು ವಸ್ತು ಇಲ್ಲಿ ಸಿಗುತ್ತೆ.
ವಿತ್ ಬಿಲ್ ಕೊಡ್ತಾರೆ ಅವರು.
ಸೊ ಹಂಗಾಗಿ ಜಯಾಲುಕಾಸ್ನ ಇಷ್ಟಪಡ್ತೀವಿ. ಈ ಇಷ್ಟು ದೊಡ್ಡ ಮಟ್ಟಿಗೆ ಬೆಳಿಬೇಕು ಅಂತ ಹೇಳಿದ್ರೆ ಎಲ್ಲರೂ ಇಷ್ಟ ಬಿದ್ದಿರೋದಕ್ಕೆ ಈ ಮಟ್ಟಕ್ಕೆ ಬಂದಿದ್ದಾರೆ. ಇಲ್ಲಿ ತಗೊಳ್ಳೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ನಾನು ಹೇಳ್ತೀನಿ.
ಯಾವ ಶಾಪ್?
ನಮ್ದ ನಮ್ಮ ಶಾಪ್ ಇಲ್ಲ, ನಾನೊಬ್ಬ ಕ್ಲೈಂಟ್ ಇಲ್ಲಿ.
ಇಲ್ಲೇ ಜಾಯ
ನನ್ನ ಹೆಸರು ಧನರಾಜ್ ಅಂತ ಹೇಳ್ಬಿಟ್ಟು, ನಾನು D K developers and builders and promoters. So ನಾವು ಯಾವಾಗಲೂ ಹತ್ತಾರು ಅಂಗಡಿ ಸುತ್ತಿ ತೊಗೊಳ್ಳೋ ಬದಲು ಜಯಾಲುಕಾಸಿಗೆ ಹೋದರೆ ಇಷ್ಟ ಬಿದ್ದಿದ್ದು ತಗೋತೀವಿ. ಈಗ ಮನೇಲಿ ಹೆಣ್ಮಕ್ಳು ಇರ್ತಾರೆ, ಅವ್ರಿಗೆಲ್ಲ ಆಸೆ ಇರುತ್ತೆ, ಯಾವಾಗ ಒಂದು ಟೈಮ್ ಬೇಕಾಗುತ್ತೆ, ಏನೋ ಒಂದು ಬೇಕು ಅಂದಾಗ ನಾವು ಅಲ್ಲಿ ಇಲ್ಲಿ ಸುತ್ತ ಕೆಲಸನೇ ಇಲ್ಲ. ಇಲ್ಲಿರೋ ಸ್ಟಾಫು ನಮ್ಮನ್ನ ಪ್ರೀತಿಯಿಂದ ಬರ್ಮಾಡ್ಕೋತಾರೆ, ಅವರು ನಮ್ಗೆ ಇಷ್ಟ ಬಿದ್ದಿದ್ದನ್ನು ಕೊಡ್ತಾರೆ, ನಮ್ಮ ಮನ್ಸಿಗೆ ಒಪ್ಪುತ್ತೆ, ನಾವು ತಗೊಂಡು ಪರ್ಚೇಸ್ ಮಾಡ್ಕೊಂಡು ನೆಮ್ಮದಿಯಾಗಿ ಇರ್ತೀವಿ.
ಏನಂದ್ರೆ ಇಲ್ಲಿ ಚಿಕ್ಕದ್ರಿಂದ ದೊಡ್ಡದ್ರವರೆಗೂ ಎಲ್ಲ ಐಟಮ್ ಕಲೆಕ್ಷನ್ಸ್ ಚೆನ್ನಾಗಿರುತ್ತೆ. ನಾವೆಲ್ಲೋ ಬೇರೆ ಕಡೆ ಎಲ್ಲ ಹೋಗ್ತಾ ಇದ್ವಿ. ಇಲ್ಲಿ ಇವ್ರದ್ದೇ ಎಮ್ ಜಿ ರೋಡ್ ಇದೆ, ಕೆಲವು ಕಲೆಕ್ಷನ್ಸ್ ಅಲ್ಲೆಲ್ಲ ಹೋಗಿ ಪರ್ಚೇಸ್ ಮಾಡ್ತಾ ಇದ್ವಿ. ಇವಾಗ ಇಲ್ಲೇ ಒಂದು ಮೇಳ ಹಾಕಿರೋದಕ್ಕೆ ತುಂಬಾನೇ ಅನುಕೂಲ ಆಗುತ್ತೆ. ಮತ್ತೆ ಎಲ್ಲಾನು ಬಿಲ್ ಏನು ಇರುತ್ತೋ ಪ್ರತಿಯೊಂದೂ ಮೆನ್ಷನ್ ಮಾಡಿಬಿಟ್ಟಿರ್ತಾರೆ ಅದರಲ್ಲಿ. ಹಂಗಾಗಿ ಯಾವುದಕ್ಕೂ ತೊಂದರೆ ಇರೋದಿಲ್ಲ. ಪರ್ಚೇಸಿಂಗು ಅಷ್ಟೇ, ಕಲೆಕ್ಷನ್ಸು ಅಷ್ಟೇ, ತುಂಬ ಚೆನ್ನಾಗಿದೆ.